ಎಲ್ರಿಗೂ ನಮಸ್ಕಾರ, welcome to my first vlog. Friends, ನೀವೇನಾದರೂ ಕೋಸ್ಟಲ್ ಏರಿಯಾ ಕಡೆ, ಕರ್ನಾಟಕದ ಕೋಸ್ಟಲ್ ಏರಿಯಾ ಕಡೆ ಏನಾದರೂ ಒಂದು ದಿನದ ಮಟ್ಟಿಗೆ ಟ್ರಿಪ್ ಹೋಗಬೇಕು ಅಂದ್ಕೊಂಡಿದ್ರೆ ಈ ವಿಡಿಯೋ ನಿಮಗೋಸ್ಕರ. ನಮ್ಮ ಪ್ರಯಾಣ ಶುರುವಾಗಿದ್ದು ಮೊದಲು ಕುಂದಾಪುರದಿಂದ. ನಾವು ಹಿಂದಿನ ದಿನವೇ ಕುಂದಾಪುರದಲ್ಲಿ ಸ್ಟೇ ಆಗಿ ನೆಕ್ಸ್ಟ್ ಡೇ ನಾವು ಟ್ರಾವೆಲ್ ಮಾಡಿದ್ದು. ಕುಂದಾಪುರದಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವು ಮರವಂತೆ ಬೀಚ್ಗೆ ಹೋಗಿದ್ವಿ. ಈ ಬೀಚು ನೋಡೋಕ್ಕೆ ಚೆನ್ನಾಗಿದೆ. ಒಂದು ಕಡೆ ಹೈವೇ ಪಕ್ಕನೇ ಬರುತ್ತೆ ಇದು. ಒಂದು ಕಡೆ ಸಮುದ್ರ ಇದೆ, ಹಾಗೆ ಇನ್ನೊಂದು ಕಡೆ ನದಿ ಇದೆ. ನೀವು ನೋಡಿರ್ಬೋದು, ಹಲವಾರು ಮೂವಿಗಳಲ್ಲಿ ಶೂಟ್ ಮಾಡಿದ್ದಾರೆ ಈ ಪ್ಲೇಸನ್ನು. ಯಾರೇ ಹೈವೇನಲ್ಲಿ ಪಾಸ್ ಆಗ್ತಾ ಇದ್ದರೆ ಸ್ವಲ್ಪ ಹೊತ್ತು ತಮ್ಮ ವೆಹಿಕಲ್ನ ನಿಲ್ಲಿಸಿ ಈ ಬೀಚ್ನ ನೋಡಿಕೊಂಡು ಹೋಗ್ತಾರೆ. ನೆಕ್ಸ್ಟ್ ನಾವು ಈ ಬೀಚ್ನ ನೋಡಿಕೊಂಡು ಮುಂದೆ ಹೋಗಿದ್ದು ಬೈಂದೂರು ಹತ್ತಿರ ಇರೋ ಕಿರು ಮಂತ್ರಾಲಯ ಅಂತ. ರಾಯಚೂರಿನಲ್ಲಿರೋ ಮಂತ್ರಾಲಯದ ಬೃಂದಾವನ ಥರನೇ ಇಲ್ಲೂ ಕೂಡ ನಿರ್ಮಾಣ ಮಾಡಿದ್ದಾರೆ. ಇದು ಇತ್ತೀಚೆಗಷ್ಟೇ ನಿರ್ಮಾಣ ಆಗಿರೋದ್ರಿಂದ ಅಷ್ಟು ಜನಸಂದಣಿ ಇರಲ್ಲ, ಹಾಗೆ ತುಂಬ ಪ್ರಶಾಂತವಾಗಿರುತ್ತೆ. ನೀವು ಒಮ್ಮೆ ಭೇಟಿ ಕೊಡಿ, ರಾಯರ ದರ್ಶನ ಮಾಡ್ಕೊಳ್ಳಿ. ಮುಂದೆ ನಾವು ಇಲ್ಲಿಂದ ಹೊರಟಿದ್ದು ಹೊನ್ನಾವರದ ಕಡೆ. ಹೊನ್ನಾವರ, ಕುಮಟಾ ಈ ಕಡೆ ಎಲ್ಲ ನೀವು ಅಲ್ಲಲ್ಲಿ ನದಿಗಳು, ದೊಡ್ಡ ದೊಡ್ಡ ಬ್ರಿಡ್ಜ್ಗಳು, ಹಾಗೆ ಒಂಥರ ಐಲ್ಯಾಂಡ್ಗಳನ್ನು ಕೂಡ ನೋಡ್ಬೋದು. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ನಿಜವಾಗ್ಲೂ ನೀವು ಈ ಟ್ರಿಪ್ನ ಎಂಜಾಯ್ ಮಾಡ್ತೀರಾ. ಇದು ನೆಕ್ಸ್ಟು ನಾವು ಹೋಗಿದ್ದು ಹೊನ್ನಾವರದ ಹತ್ರ ಇರೋ ಇಕೋ ಬೀಚ್ ಅಂತ. ಈ ಬೀಚು ಚೆನ್ನಾಗಿದೆ, ಯಾಕೆ ಅಂದರೆ ನಿಮಗೆ ಮೈಗೆ ಬಿಸಿಲು ಬಡಿಯಲ್ಲ, ಅಷ್ಟು ಮರಗಳಿದೆ ಇಲ್ಲಿ. ಪಾರ್ಕ್ ಥರ ಮಾಡಿದ್ದಾರೆ, ಮಕ್ಕಳು ಆಟ ಆಡ್ಬೋದು, ದೊಡ್ಡವರು ರಿಲ್ಯಾಕ್ಸ್ ಮಾಡ್ಬೋದು ನಿಮಗೆ. ಆದರೆ ಇಲ್ಲಿ ಯಾವುದೇ ಥರ ಊಟ ತಿಂಡಿಗೆ ವ್ಯವಸ್ಥೆ ಇಲ್ಲ. ನೀವು ಜಸ್ಟು ಬೀಚಲ್ಲಿ ಆಟ ಆಡ್ಬೋದು, ಪಾರ್ಕಲ್ಲಿ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡ್ಬೋದು. ಮತ್ತು ಇಲ್ಲಿ ನಿಮಗೆ ಎಂಟ್ರಿ ಫೀಸ್ ಇರುತ್ತೆ. ನೆಕ್ಸ್ಟ್ ನಾವು ಇಲ್ಲಿಂದ ಹೊರಟು ಊಟ ಮಾಡಿಕೊಂಡು ಮಿರ್ಜಾನ್ ಫೋರ್ಟ್ ಅಂತ ಇಲ್ಲಿಗೆ ಹೋದ್ವಿ. ಈ ಕೋಟೆ ನೋಡೋಕೆ ತುಂಬ ಚೆನ್ನಾಗಿದೆ. ಇಲ್ಲಿ ಯಾವುದೇ ಥರ ಎಂಟ್ರಿ ಫೀಸ್ ಇಲ್ಲ. ನೀವು ಕೋಟೆನ ಹತ್ತಿ ಮೇಲೆ ಬಂದರೆ ತುಂಬ ಪ್ರಶಾಂತವಾದ ಗಾಳಿ ಇರುತ್ತೆ, ಪರಿಶುದ್ಧವಾದ ಗಾಳಿ ಸಿಗುತ್ತೆ ನಿಮಗೆ, ಪ್ರಶಾಂತವಾದ ವಾತಾವರಣ ನೋಡೋಕ್ಕೆ ಸುಂದರವಾಗಿದೆ. ಹಾಗೆ ನೀವು ಇಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ನಿಮ್ಮ ಟ್ರಿಪ್ನ ಮುಗಿಸಿ ಮನೆಗೆ ಹೊರಡ್ಬೋದು. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಲೈಕ್, ಸಬ್ಸ್ಕ್ರೈಬ್ ಹಾಗೂ ನನ್ನ ವಿಡಿಯೋನ ಶೇರ್ ಮಾಡಿ. Thank you for watching.